ಇನ್ನು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಆರಂಭವಾಗಿದ್ದು, ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ನಾಳೆ ಐತಿಹಾಸಿಕ ಕ್ಷಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಭಕ್ತರು ಈಗ ಕಾತರಾಗಿದ್ದಾರೆ. ದೇಶದಾದ್ಯಂತ ಸಂಭ್ರಮ ಕಳೆಗಟ್ಟಿದೆ. ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆ ಆಗ್ತಿದ್ದು, ವಿವಿಧ ಪೂಜಾ ಕೈಂಕರ್ಯಗಳು ಕೂಡ ನಡೀತಾ ಇವೆ. ಇನ್ನು ರಾಜ್ಯದಲ್ಲೂ ಕೂಡ ರಾಮನ ಹಬ್ಬಕ್ಕೆ ಭರ್ಜರಿ ಸಿದ್ಧತೆ ನಡೀತಾ ಇದೆ.
ರಾಮನ ಹಬ್ಬ ಕೋಟ್ಯಾನುಕೋಟಿ ಭಕ್ತರು ಕಾತರದಿಂದ ಕಾಯ್ತಿರುವ, ಇಡೀ ದೇಶವೇ ಭಕ್ತಿ ಭಾವದಿಂದ ಎದುರು ನೋಡ್ತಿರುವ ರಾಮ ಮಂದಿರ ಉದ್ಘಾಟನೆಗೆ ಕ್ಷಣಗಣನೆ ಶುರುವಾಗಿದೆ. ಅಯೋಧ್ಯೆಯ ಗರ್ಭಗುಡಿಯಲ್ಲಿ ವಿರಾಜಮಾನವಾಗಿ ನಿಂತಿರುವ ಬಾಲರಾಮನಿಗೆ ನಾಳೆ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತಿದೆ. ಇತ್ತ ರಾಜ್ಯದಲ್ಲೂ ರಾಮೋತ್ಸವಕ್ಕೆ ಭರ್ಜರಿ ಸಿದ್ಧತೆ ನಡೆದಿದೆ. Ayodhya Ram Mandir ಉದ್ಘಾಟನೆ ಹಿನ್ನೆಲೆ ರಾಯಚೂರಿನಲ್ಲಿ ದಾಖಲೆಯ ಭಾರೀ ಪ್ರಮಾಣದಲ್ಲಿ ಕೇಸರಿ ಬಾವುಟಗಳು ಮಾರಾಟವಾಗ್ತಿವೆ. ಜೈ ಶ್ರೀರಾಮ್ ಹಾಗೂ ಆಂಜನೇಯ ಉಳ್ಳ ಬಾವುಟಗಳು ಮಾರಾಟವಾಗ್ತಿವೆ. ಕಳೆದ ಒಂದು ವಾರದಿಂದ ಸುಮಾರು ಲಕ್ಷಕ್ಕೂ ಅಧಿಕ ಧ್ವಜಗಳು ಮಾರಾಟವಾಗಿವೆ. ಧ್ವಜ ತಯಾರಿಕಾ ಕಾರ್ಖಾನೆಗಳಲ್ಲೇ ಧ್ವಜಗಳ ಸ್ಟಾಕ್ ಇಲ್ಲದ ಸ್ಥಿತಿ ನಿರ್ಮಾಣವಾಗಿದ್ದು, ದೂರ ದೂರಿನಿಂದಲೂ ಬೇಡಿಕೆ ಹೆಚ್ಚಾಗಿದೆ. ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಗೆ ಕ್ಷಣಗಣನೆ ಆರಂಭವಾಗಿದ್ರೆ, ಇಲ್ಲಿ ದಾವಣಗೆರೆಯಲ್ಲಿ ಸಂಭ್ರಮ ಮನೆ ಮಾಡಿದೆ. ನಗರದ ವಿದ್ಯಾನಗರ ಪಾರ್ಕ್ನಲ್ಲಿ ಶ್ರೀರಾಮ ದೀಪಾವಳಿ ಆಚರಿಸಲಾಗಿದೆ. ಸೂಪರ್ ಮಾಮ್ಸ್ ಮಹಿಳಾ ಸಂಘದ ಹೆಸರಿನಲ್ಲಿ ಸಂಘದ ಮಹಿಳೆಯರು ಪಾರ್ಕ್ನಲ್ಲಿ ಶ್ರೀರಾಮ ದೀಪಾವಳಿ ಆಚರಿಸಿದ್ರು. ಮಕ್ಕಳಿಗೆ ರಾಮ, ಸೀತೆ, ಹನುಮನ ವೇಷ ಹಾಕಿ ಸಂಭ್ರಮಿಸಿದ್ರು. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ಕೂಡ ಸಂಭ್ರಮ ಸಡಗರ ಮುಗಿಲು ಮುಟ್ಟಿದೆ. ಮೈಸೂರಿನಲ್ಲಿ ಶ್ರೀರಾಮಚಂದ್ರ ವಿಗ್ರಹ ಪ್ರತಿಷ್ಠಾಪಿಸಿ ಸಪ್ತ ನದಿಗಳ ಜಲದ ಅಭಿಷೇಕ ಮಾಡಲಾಗಿದೆ. ಮೈಸೂರು ವಾಸವಿ ಟ್ರಸ್ಟ್ನಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ರಾಯಚೂರಿನಲ್ಲಿ ಮೈಕ್ರೋ ಆರ್ಟಿಸ್ಟ್ ಕೈಯಲ್ಲಿ ಅಯೋಧ್ಯೆ ರಾಮ ಮಂದಿರ ಅರಳಿದೆ. 104 ಚಾಕ್ ಪೀಸ್ಗಳನ್ನು ಬಳಸಿ ಕಲಾವಿದೆ ನಳಿನಿ ನವೀನ್ ಸುಂದರ ಮಂದಿರ ತಯಾರಿಸಿದ್ದಾರೆ. ಲಿಂಗಸ್ಗೂರು ತಾಲೂಕಿನ ಮುದ್ಗಲ್ ಪಟ್ಟಣದ ನಿವಾಸಿಯಾಗಿರೋ ನಳಿನಿ ಕಲೆಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ಕೇವಲ 8 ಗಂಟೆಯಲ್ಲೇ ತಯಾರಿಸಿರೋದು ಎಲ್ಲರ ಹುಬ್ಬೇರಿಸುವಂತೆ ಮಾಡಿದೆ. ಬೆಂಗಳೂರಿನ ಜಯನಗರದಲ್ಲಿ ಮಕ್ಕಳಿಗೆ ರಾಮನ ವೇಷಭೂಷಣ ಹಾಕಿಸಿ ರಾಮಭಕ್ತರು ರ್ಯಾಲಿ ನಡೆಸಿದ್ರು. ಬೆಂಗಳೂರಿನಲ್ಲಿ ಕಲಾವಿದನೊಬ್ಬ ಪೆನ್ಸಿಲ್ ಲೆಡ್ನಲ್ಲಿ ರಾಮ ಆಂಜನೇಯರ ರೂಪವನ್ನ ಕೆತ್ತಿದ್ದಾನೆ. ಪ್ರಸಾದ್ ರೇವಣ್ಕರ್ ಅನ್ನೋ ಕಲಾವಿದನ ಕೈಚಳಕದಲ್ಲಿ ರಾಮ ಅರಳಿದ್ದಾನೆ. ರಾಮ ಆಂಜನೇಯ ರೂಪದ ಜೊತೆ ಬಿಲ್ಲು ಬಾಣಗಳನ್ನ ಪೆನ್ಸಿಲ್ನಲ್ಲೇ ಕೆತ್ತಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಭಟ್ರಮಾರೇನಹಳ್ಳಿಯ ಕೆಐಎಡಿಬಿಯಲ್ಲಿ ಗುಜರಾತಿಗಳಿಂದ ರಾಮನಾಮ ಸಂಭ್ರಮ ನಡೆದಿದೆ.
1 ಕಿಲೋಮೀಟರ್ವರೆಗೂ ಸಮುದಾಯದಿಂದ ಶ್ರೀರಾಮನ ರಥಯಾತ್ರೆ ನಡೆಸಲಾಯಿತು. ರಾಮನ ಹಾಡುಗಳಿಗೆ ಗುಜರಾತಿ ಮಹಿಳೆಯರು ಭರ್ಜರಿ ಡಾನ್ಸ್ ಮಾಡಿದ್ರು. ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆ ಹಿನ್ನೆಲೆ ದೇಶದೆಲ್ಲೆಡೆ ರಾಮೋತ್ಸವ ಸಂಭ್ರಮ ಮನೆ ಮಾಡಿದೆ. ಬೆಂಗಳೂರಿನ ಪ್ರತಿಷ್ಠಿತ ಜಿಟಿ ಮಾಲ್ನಲ್ಲಿ ರಂಗೋಲಿಯಲ್ಲಿ ಶ್ರೀರಾಮ ಮೂಡಿಬಂದಿದ್ದಾನೆ. ಅಯೋಧ್ಯೆಯಲ್ಲಿ ನಿರ್ಮಾಣವಾದ ರಾಮಮಂದಿರ ಮಾದರಿಯನ್ನ ರಂಗೋಲಿಯಲ್ಲಿ ಬಿಡಿಸಲಾಗಿದೆ. ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ ಕುಂದಾನಗರಿ ಬೆಳಗಾವಿಯಲ್ಲಿ ಶೋಭಾಯಾತ್ರೆ ನಡೆಸಲು ತೀರ್ಮಾನಿಸಲಾಗಿತ್ತು. ಆದರೆ ಶೋಭಾಯಾತ್ರೆಗೆ ಅನುಮತಿ ಕೋರಿ ಸಲ್ಲಿಸಿದ್ದ ಅರ್ಜಿ ವಜಾಗೊಂಡಿದೆ. ಅರ್ಜಿ ವಜಾಗೊಳಿಸಿ ಧಾರವಾಡ ಹೈಕೋರ್ಟ್ ಆದೇಶ ಹೊರಡಿಸಿದ್ದು, ಶ್ರೀರಾಮ ಸೇನೆ ಹಿಂದೂಸ್ತಾನ್ ಆಯೋಜಿಸಿದ್ದ ಯಾತ್ರೆಗೆ ಬ್ರೇಕ್ ಬಿದ್ದಿದೆ. ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಪೊಲೀಸರು ಅನುಮತಿ ನಿರಾಕರಿಸಿದ್ರು. ಸಿಎಂ ತವರು ಜಿಲ್ಲೆಯಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ರದ್ದುಗೊಂಡಿದೆ. ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ ಮೈಸೂರಿನ ಅಶೋಕ್ ರಸ್ತೆಯಲ್ಲಿ ಲಕ್ಷ ದೀಪೋತ್ಸವಕ್ಕೆ ನಿರ್ಧರಿಸಲಾಗಿತ್ತು. ಆದರೆ ಸಂಚಾರಕ್ಕೆ ಅಡೆತಡೆಯಾಗುವ ಕಾರಣದಿಂದ ಲಕ್ಷ ದೀಪೋತ್ಸವಕ್ಕೆ ನೀಡಿದ್ದ ಅನುಮತಿಯನ್ನ ಪೊಲೀಸರು ರದ್ದುಪಡಿಸಿದ್ದಾರೆ. ಆದರೆ ಲಕ್ಷ ದೀಪೋತ್ಸವಕ್ಕೆ ಮೊದಲು ಪೊಲೀಸರು ಅನುಮತಿ ನೀಡಿದ್ರು. ಶತಮಾನಗಳಿಂದ ಕಾಯ್ತಿದ್ದ ಸಮಯ ಹತ್ತಿರ ಬಂದಿದೆ. ದೇಶಾದ್ಯಂತ ಭಕ್ತರು ರಾಮನಾಮ ಧ್ಯಾನ ಮಾಡ್ತಿದ್ದಾರೆ. ಐತಿಹಾಸಿಕ ದಿನವನ್ನ ಕಣ್ತುಂಬಿಕೊಳ್ಳಲು ಇಡೀ ವಿಶ್ವವೇ ಎದುರು ನೋಡ್ತಿದೆ. Bureau report, TV9.